ಬಾ ಇಲ್ವಾ, ಬಾ ನಿಂತಾರ ಬಾ ರಾಜಾರಾಣಿ.
ಚಂದ ಐತೇನಿಲ್ಲ, ಬರೇ ಖಾರ ನೋಡ್ತಾನ ಇವ ತಗೋ.
ಮೈ ಜುಮ್ ಅನ್ನೋ ಕಾರ್ ಇತ್ತೋಲೆ.
ಹಾ. ತಗೋ, ನಿನ್ಕಿದ್ ಕಡಿಮೆ ಐತಂತ ತಗೋ, ಕೊಡಿಸ್ತೀನಿ.
ಲಾಸ್ಟಿಗೆ ಎಲ್ಲಿಗೆ ಬಂದು ಸಂಗಯ್ಯ, ಅಲ್ಲಿಗೆ ಬಂತು ಸಂಗಯ್ಯ. ಫಸ್ಟಿಗೆ ಅಲ್ಲಿ ಹೋಗ್ಬಿಟ್ರೆ ನಡೀತಿತ್ತು. ಇಲ್ಲಿ ಬ್ರ್ಯಾಂಡ್ ಮಿಸ್ಸಸ್ ಸಾಯಿ ಅವರು 17 Pro Max ಹಿಡ್ಕೊಂಡು ಏನು ಮಾಡಕತ್ತಿಲ್ಲ ಇಲ್ಲಿ.
ಈ ಏಕಾಂತದ ಬೆಂಕಿ ಊರಲಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಇವತ್ತು ನಾವು ಬಟ್ಟೆ ಅಂಗಡಿಗೆ ಲಾಗ್ ಸ್ಟಾರ್ಟ್ ಮಾಡಕತ್ತೀವಿ. ಯಾಕಂದ್ರೆ ಆರೋಗ ಒಂದು ಕ್ಯಾಪ್ ತೊಗೊಳಕ್ಕೆ ಬಂದೀವಿ ಇನ್ಸ್ಟೆಂಟಾಗಿ ಪಟ್ಟ ನಂಗೆ.
ಕ್ಯಾಪ್ ತಗೋಬೇಕು. ಆರವನ್ ಔಟ್ಫಿಟ್
ತೋರಿಸ್ತೀನಿ ತಡಿ ಯಾರೋ ಒಂದು ಔಟ್ಫಿಟ್ ನೋಡ್ರಿ ಎಷ್ಟು ಅದಾವ ಕ್ಯಾಪು. ಹಾಂ, ಮತ್ತೆ ಎಂತ ಬೇಕು?
ಕಟ್ಟು.
ಕಟ್ಟು ಇರ್ತಾವೆ ನೋಡಿದ್ರಾಗ ನೋಡಿ, ಎಲ್ಲ ಕಟ್ಟು ಇವು. ನಿನ್ಗೆ ಯಾವ ಬೇಕು ಅವು ನೋಡು.
ಇದು
ಯಾವುದು ಇದು? ಈ ಹುಡುಗಿಯರ ಗತಿ ಐತಿ.
ಹುಡುಗರ್ದೇನಿದು? ಹುಡುಗರು
ಹ್ಞೂ ತಡಿ, ಇದು ಟೈಟ್ ಆಗುತ್ತೆ ನೋಡಿ, ಸಿಂಪಲ್ ಐತಿ.
ಕಿವಿಗೆ ಹಿಂಗೆ ಮುಚ್ಕೊಂಡ್ ಬರಬಾರ್ದು, ಕಟ್ಟುದಿರ್ಬೇಕತ್ತ ಅಂತೀನಿ.
ಒಟ್ಟ ಕಟ್ಟುದಿರಬೇಕು ನಿನಗೆ.
ಹ್ಮ್
ತಡಿ ಒಳಗದ ನೋಡ್ತೀನಿ. ಇಲ್ಲೊಂದು ಯಾವುದೋ ಐತಲ್ಲ. ಇಲ್ಲ ಇಲ್ಲ, ಯಾವುದೋ ಸೆಲೆಕ್ಟ್ ಮಾಡಿದ್ದಲ್ಲ ನೀ, ಇದೆ ಅಲ್ಲ?
ಹ್ಮ್
ಹ್ಞೂ ಇಲ್ಲ, ಹಾಕಿ ನೋಡ್ತೀನಿ ತಡಿ ಫಸ್ಟ್.
ಹ್ಮ್
ಹೆಂಗೆ ಕಾಣಕತ್ತಾನ ಆರೋ? ಆರು ಲೇ ಮಗನೇ,
ಅಲ್ಲಿ ಹರುಮ ಇಲ್ಲಿ ಹರಿ.
ಗೊಂಬೆ ಕಾಣವಲ್ತಿಲ್ಲ ಏನಿಂದ? ಗೊಂಬೆ ಕಾಣಿಸ್ಬೇಕು ಹಿಂಗೆ. ಹ್ಞೂ ಬಾ ಇಲ್ವಾ, ಬಾ ನಿಂತಾರ ಬಾ ರಾಜಾರಾಣಿ.
ಚಂದ ಐತೇನಿಲ್ಲ ಇದು ಕುಂಚಿ ಇದು ಕ್ಯಾಪ್.
ಯಾಕ ಚಂದ ಅಲ್ಲ, ಕಿವಿಗೆ ಪ್ಯಾಕ್ ಆಗುತ್ತ ಅಲ್ಲಿ ಮಾಲ್ ಒಳಗೆ AC ಇರುತ್ತೆ, ಅದ್ರ ಸಂಬಂಧ. ಇರ್ತಾರೆ ಈಗ ಅವರು ನಮ್ಕಿನ ಹಿಡ್ದ ಭಾಳ ಆತು ಅಂತ. ನಾವು ಪಟ್ಟನವ ಬಿಟ್ಟೆ ಬಿಟ್ಟೆ ಬಡಿತೈತಿ. ನಡಿ ಪಟ್ಟನ, ನಡ್ರಿ ನಡ್ರಿ ನಡ್ರಿ.
ನಾವು ಕುಡಿಯಾಕತ್ತೀವಿ ಗಂಜಿ. ಇದು ಎಳ್ನೀರು ಗಂಜಿ, ನಂದು ಗಂಜಿ ನೀರು, ಇವ್ರಿಬ್ಬರದು ಅಣ್ಣಂದು ನೀರು. ಅಕ್ಕ ಕುಡಿಯಾಕತ್ತಿಲ್ಲ, ವಾಂತಿ ಬರುತ್ತಂತ.
ಇದೇನು ಟ್ಯಾಗ್ ತೆಗಿಯಂಗಿಲ್ಲ ಹೇಳಿದಲ್ಲ.
ಅದು ತೆಗ್ಯಾಕ್ ಬರಲ್ಲ, ನಾ ಅಷ್ಟೇ ಇರುತ್ತೆ. ಕುಡಿ ಮಗನೇ. ಈಗ ನಾವು ಎಲ್ಲಿಗೆ ಹೊಂಟೀವಿ ಅಂದ್ರ ಮದ್ವಿಗೆ ಹೊಂಟೀವಿ. ಪ್ರೇಮು ನೋಡ್ರಿ ರೆಡಿ ಆಗಾಕತ್ತ, ರೆಡಿ ಆಗ್ಯಾನ.
ಮದುವೆಗೆ ಗಂಜಿ ಕುಡ್ತಿ ಏನಿದ್ರ ಅಂದ ಗಂಜಿ ಕುಡ್ತೀವಾಗಿಲ್ಲ.
ಹೆಂಗ್ ರೆಡಿ ಆಗ್ಯಾನ? ಆ ಹ್ಞೂ ಮತ್ತ ಕುಡಿತೀನಿ, ಎಳಿದಿದ್ರ ಅಷ್ಟೇ.
ಏ ಮೂರ್ ಮೂರ್ ಕುಡಿಯಕ್ ಆಗಲ್ಲ ಅವ್ರ ಕುಡಿ.
ನಾವು ಬಂದೀವಿ Mall of Asia. Mall of ಏಷ್ಯಾಕ್ ಬಂದೀವಿ. ಅಣ್ಣಾರ್ ಫೋನ್ ತಗೊಳ್ದಿತ್ತು, ಅದಕ್ಕ ಬಂದಿದ್ವಿ ನಾಲ್ಕು ಜನ.
ಸನೆ ಇದೆ ಇಲ್ಲೇ, ಸನೆ ಐತಿ ಐಫೋನ್.
ಹಾ, ಫೋನ್ ತಗೊಳ್ದಿದ್ದು ಒಂದೇ ನಮಗ್ ಸನೆ ಇದ್ದಿತ್ತು ನಮ್ಮ ಮನೆಗೆ, ಇಲ್ಲ ಅಂದ್ರ ಬಿಟ್ರ.
ಹಂಗಲ್ಲ, ಐಫೋನ್ದು ಅಫಿಷಿಯಲ್ ಸ್ಟೋರ್ ಐತಿ ಇಲ್ಲಿ.
ಹಾ ಹ್ಞೂ ಅದೇ ಸನೆ ಐತಿ.
ಹಾ, ಕರ್ನಾಟಕ ಒಳಗೆ ಇದು ಒಂದೇ ಆಗೈತಿ ಇಲ್ಲಿ. ಎಲ್ಲ ಕಡೆ ಸಿಗ್ತಾವ ಇಂಥವ್ ಅಂಗಡ್ಯಾಗ, ಆದ್ರ ಐಫೋನ್ದೇ ಅಂತ ಇರೋದು ಇಲ್ಲಿ.
ಹಾ ಹಾ
ಅದಕ್ಕೆ ಬಂದಿವಿ ಇಲ್ಲೇ, ಅಲ್ಲೇ ತಗೊಂಡ್ರೆ ಚಲೋ
ಹ್ಮ್ ಅವಾಗ ನಾನು ಪ್ರೆಗ್ನೆಂಟ್ ಇದ್ದಾಗ ಬಂದಿದ್ದೆ, ಈ ನನ್ನ ಮಗನಿಗೆ ಹೊಟ್ಟೆಗಿದ್ದಾಗ ಬಂದಿದ್ದ ನನ್ನ ಮಗ.
ಮಾಡ್ತೀವಿ.
ಬಂದಿ ನೋಡ್ಲಿ ಮಗನೇ, ಮಾಲಿಗೆ ಬಂದಿ ನೋಡ್ಲಿ ಮಗನೇ.
ಆರೋ ಫಸ್ಟ್ ಟೈಮ್ ಅಲ್ಲಿ
ಫಸ್ಟ್ ಟೈಮ್ ಬರೋದು.
ಒಂದು ಫೋಟೋ ಹೊಡಿ ನಮ್ಮದು.
ಹೌದಾ? ಅಲ್ಲಿಂದ ಫೋಟೋ ಅಂತ ಹೊಡಿತೀನಿ ತಂದಿ ಮಗಂದು. ನಾಳೆ ಮದ್ವಿಗಂದು ಮತ್ತೆ ಇಲ್ಲಿ ಬಂದೆ ಅಂತ ಅನ್ಕೋಬೇಡ್ರಿ. ಮದ್ವಿಗಂತ ಸುಮ್ಮ ಅಂದೆ. ಪ್ರೇಮು ರೆಡಿಯಾಗಿ ತೋರಿಸಿ ಮಾಲಿಗೆ ಅಂತ ಬಂದಿದ್ವಿ ಅಣ್ಣ ಫೋನ್ ತಗೊಳೋದಕ್ಕೆ ಅಂತ. ಬರೀ ಖಾರ ನೋಡ್ತಾನ ಇವ ಅಂತ.
ಮೈ ಜುಮ್ ಅನ್ನೋ ಕಾರ್ ನೋಡ.
ಹಾ, ಜುಮ್ ಅನ್ನತ್ ಬಿಡು ನಿನಗ. ಬರೀ ಜಾಸ್ತಿ ಜನ ಬಂದಿರಂಗಿಲ್ಲ. ನಾಳೆಗ್ ಬರ್ತಾರ ನೋಡಿನ ಶನಿವಾರ.
ನಾಳೆ ಶನಿವಾರನ.
ಹಾ, ಶನಿವಾರ ಬರ್ತಾರ, ಜಾಸ್ತಿ ಜನ ಇಲ್ಲ. ನೈಟ್ ಅಂದ್ರ ಲೈಟ್ ಗೀಟ್ ಎಲ್ಲ ಹಚ್ಚಿರ್ತಾರ. ಲೈಟ್ ಗೀಟ ಹೊರಗೆಲ್ಲ ನೀರಾಗ ಲೈಟು ಎಲ್ಲ ಹಾಕಿರ್ತಾರ, ಮಸ್ತ್ ಕಾಣುತ್ತ. ಈಗ ಅಷ್ಟೊಂದು ಇದಿಲ್ಲ. ಓಕೆ, ಒಳಗ ಎಂಟ್ರಿ ಆಗೋನು ಬರ್ರಿ.
ತಣ್ಣಗ ಎದ್ರ ಸಂಬಂಧ ಕ್ಯಾಪ್ ತಂದಿದ್ದ ಅವನಿಗೆ, ಅದಕ್ಕೆ ಕ್ಯಾಪ್ ತಂದಿದ್ದೆ.
ಯಪ್ಪೋ ಹೌದು, ಇದ್ರ ಸಲುವಾಗಿ ಕ್ಯಾಪ್ ತಗೊಂಬಂದಿದ್ದೀನಿ. ಮೇಡಮ್ ಫೋಟೋ. ಓಕೆ ಭಯ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ. ಹಾಯ್.
ಇವನು ಚೆಕ್ ಮಾಡು.
ಚಲೋ ಚಲೋ ಚಲೋ. ನನಗೆ ಚೆಕ್ ಮಾಡಲಿಲ್ಲ, ಇವ್ರಿಬ್ರಿಗೆ ಚೆಕ್ ಮಾಡಿದ್ರು ಕಳ್ಳರಿಗೆ.
ಹೆಣ್ಮಕ್ಳಿಗೆ ಚೆಕ್ ಮಾಡು.
ಹಾಂ, ಹೆಣ್ಮಕ್ಳಿಗೆ ಚೆಕ್ ಮಾಡಲ್ಲ.
ನಿನ್ ಚೆಕ್
ಸರಿ ಸರಿ. ಅಲ್ಲಿಗೆ ವಾಂತಿ ಬರಂತಿಲ್ಲ.
ಈಗ
ನಾ ಹೇಳ್ದ್ನಿಲ್ ಪರ್ಫ್ಯೂಮ್ ವಾಸನೆ ಬರ್ತಾವ. ಇಲ್ಲಿ ಬಂದ್ರೆ ಎಲ್ಲಿ ನೋಡಿತ್ತು ವಾಂತಿ? ಮನ್ಯಾಗ ಇದ್ಲಂದ್ರ ಬಾತ್ರೂಮ್ ಓಡಾಕಿದ್ಲು. ಹ್ಞೂ ಆಯ್ತು ಆಯ್ತು, ಸಾರಿ ಸಾರಿ. ನಮ್ಮ ಮಾರ ಒಂದು ಬ್ಯಾಗ್ ಹಾಕೊಳಮ್ ಈ ಸದ್ ಹಾಕೊಂಡು ಅದ್ರಾಗ ಹಾಕೊಂಡ್ ಹೋಗುಂಬರ್ರಿ ಇವತ್ತು. ಮೊನ್ನೆ ಒಂದ್ಸಲ ಹಾಕೊಂಡಿದ್ದ, ಅದ್ ಬಿಟ್ರಿದೆ ಲಾಸ್ಟ್. ಬಾ, ಮಕ್ಕ ಮುಚ್ಕೊಂಡೈತಿ ನಮ್ಮ ಮಾರಂದು. ಅಮ್ಮ ಫುಲ್ ಎಲ್ಲ ಲೈಟು ನೋಡಕತ್ಬಿಟ್ಟ. ಇಷ್ಟು ಲೈಟ್ ಇದೆ ಫಸ್ಟ್ ಟೈಮ್ ನೋಡು, ಅದಕ್ಕೆ ಬರೀ ಲೈಟೇ ನೋಡಕತ್ತಾನ. ಹಾ ನಿಂದರ್ ಮಕ್ಕ ಮುಚ್ಕೊಂಡೈತ್ ಪಾಪ ಹುಡುಗಂದು.
ಏನು ನನ್ನ ಕಡೆ ಮಾರಿ ಮಾಡ್ಬೇಕು ನಾವು.
ಹಾ, ನಿನ್ ಕಡೆ ಮಾರಿ ಆದ್ರ
ನನ್ನ ಕಡೆ ಮಾರಿ ಮಾಡ್ತೀಯಾ?
ಹಾ ನಿದ್ದೆ ಬಂದ್ಬಿಟ್ಟೈತ ಅವನಿಗೆ. ಸ್ವಲ್ಪ ಟೈಟ್ ಆಗಿತ್ತು, ಮತ್ತೆ ಈ ಕಡೆ ಮಾರ್ಯಾಗ ಹಾಕಿದ್ವಿ. ಈಗ ತನ್ನ ಕಡೆ ಮಾರಿ ಮಾಡ್ಕೊಂಡು.
ಹ್ಮ್.
Hi sir. Apple store ಎಲ್ಲದ್ರೊಳಗೆ ನನ್ನ ಗಂಡನೇ ಮಸ್ತ್ ಕಾಣಕತ್ತಾನ ನೋಡ್ರಿ ಎಲ್ಲಾರ್ಕಿಂತ. ಇದು ಯಾವ್ದು ಎಲ್ಲೈತ್ ಪ್ರೇಮ? 17 ಇದೇನಾ?
ಇದು ಪ್ರೋ, ಇದು ಪ್ರೋ ಮ್ಯಾಕ್ಸ್.
ಹಾ
ಇವ ಇದು ತಗೊಳ್ಳೋದು, ಅದ್ರ ಆರೆಂಜ್ ತಗೋತಾನಂತ.
ಆರೆಂಜ್
ಪ್ರೋ ಇತ್ತವಲೆ.
ತಗೋ, ನಿನ್ಕಿದ್ ಕಡಿಮೆ ಐತಂತ ತಗೋ, ಕೊಡಿಸ್ತೀನಿ.
ನಮ್ಮ ಆರೋಗ್ಯ ಯಾವ್ದು ಬೇಕು ಮಗನೇ?
ಆರುಗ ನಿದ್ದೆ ಬರತೈತಿ ಪಾಪ ಅವನು.
20 ಬರ್ತವ ಅವನಿಗೆ. ಅವ ದೊಡ್ಡ ಆಗಿದ್ರೊಳಗೆ 20, 90, 80, 30 ಬಂದಿರ್ತಾವ, ಅವ ಕೊಡ್ಸು ಅವನಿಗೆ. ಇಲ್ಲಿ ಬಂದ್ರ ಇಲ್ಲ?
ಆರವ್ ಕೊಡಿಸ್ತೀನಿ.
ಫೋನ್ ಹಚ್ಚಿ ಇಲ್ಲಿ ಬಾ ಅಂತ.
ಮಕ್ಕೊಳಕತ್ತಾನ ನೀನ ಮಕ್ಕಲ್ ಬಿಡು.
ಮಕ್ಕೊಲಿ ಮಕ್ಕೊಲಿ, ಫೋನ್ ಹಚ್ಚಿ ಇಲ್ಲಿ ಬಾ ಅಂತ.
ಹಚ್ಚಿನ ಹಚ್ಚಿನ ಬರಾಕತ್ತಿರ್ಬೋದು. ಬಂದ್ರ ನೋಡ. ನೋಡ್ರಿ, ಇದು ತಗೋತೀರೇನ್ ಅದು ತಗೋತೀರೇನು?
ಮ್ಯಾಕ್ಬುಕ್ ನೋಡೋಣ ಬರ್ಸ್.
ಆ
ಮ್ಯಾಕ್ಬುಕ್, ಮ್ಯಾಕ್ ಮ್ಯಾಕ್
ನೋಡಿ, ಆ ಕಡೆ ಹೋಗ್ಬೇಕು.
ಎಲ್ಲದ?
ಇಲ್ಲಿ ಇದು
ಎರಡು ಎರಡು ಬ್ರೈಟ್ನೆಸ್ ಫುಲ್ ಮಾಡು. ಏ ಹಂಗೆ ಇದು ಮಾಡ್ಬೇಡ.
ಇದು ನೋಡ್ರಿ, ಅದು ನೋಡ್ರಿ. ಯಾಕ?
ನಿಂದ್ರು ಸುಂಟ ಅಲ್ಲಿ.
ಹ್ಮ್.
ಅದು ಅದು ಹಿಡ್ದೀಪ.
ಬಾರಿ ಬಾರಿ.
ಈಗ ಇದಕ್ಕೆ ಅನ್ನೋದು ಇದೆ ಡೀಟೇಲಿಂಗ್ ಅನ್ನೋದು.
ನೋಡ್ರಿ ಕ್ಯಾಮ್ರಾ ಹೆಂಗೆ ಝೂಮ್ ಕ್ಲಿಯರ್ ಐತಿ.
ಝೂಮ್ ಇದು ಎಷ್ಟು ಕ್ಲಿಯರೆನ್ಸ್ ದೀಪನ್. ಈಗ ಕೂದಲು ಈಗ ಈಗ ದಂಡಿ ಎಲ್ಲ, ಈಗ ದಂಡಿ ಎಲ್ಲ ಶಾರ್ಪ್ ಐತಿ
ಇವತ್ತೇನು ಹಚ್ಕೊಂಡಿಲ್ಲ, ಪೌಡ್ರ ಪೇರ್ಲ ಹಚ್ಕೊಂಡಿಲ್ಲ.
ನೋಡಿ. ಅಲ್ಲಿ ಹಿಂದಷ್ಟು ಬ್ರೈಟ್ನೆಸ್ ಐತೆ ಅಂದ್ರೆ ನೋಡಿ ಹಿಡ್ದೈತೆ ಅಂದ್ರೆ ಬರೋಬ್ಬರಿ. ಅದೇ ಈ ಕಡೆ ಬಂದಿಪ್ಪ ಇನ್ನೆಷ್ಟು ಬರ್ತದೆ.
ಹಾಕೊಂಡಾಳ ಈಗ. ಇಷ್ಟೊತ್ತು ನಾ ಹಾಕೊಂಡಿದ್ದೆ.
ಚಪ್ಪಲ್ ಒಂದ್ ಜಗಾಕತ್ತಾವಿಲ್ಲ ಅಂದ್ರ.
ಇಲ್ಲಾಂದ್ರೆ ಏನು ಓಡೋಕಿದ್ದೆ, ಏನ್ ಮಾಡ್ತಿದ್ದೆ? ಮುಖಂಬಿಟ್ಟ ಪಾಪ. ನೋಡ್ರಿ ನಾ ಕಾಣುತ್ತೆ. ಇದೇನಪ್ಪ? ಓ, ಬ್ಯೂಟಿ ಪ್ರಾಡಕ್ಟ್ಸ್. ಇದು ಎಲ್ಲ ಬ್ಯೂಟಿ ಪ್ರಾಡಕ್ಟ್ಸ್ ಗೈಸ್. ನೋಡ್ರಿ, ಇದೆಲ್ಲ ಬ್ಯೂಟಿ ಪ್ರಾಡಕ್ಟ್ಸ್. ಹೋಗ್ ದೀಪ, ಲಿಪ್ಟಿಕ್ ಹಚ್ಕೊಂಬ, ಟ್ರಯಲ್ ನೋಡ್ತೀನಿ ಅಂತ ಹೇಳಿ. ಪರ್ಫ್ಯೂಮ್ ಪರ್ಫ್ಯೂಮ್ ತರ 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 ಪರ್ಫ್ಯೂಮ್. ಚಲೋ ಅದ ಡ್ರೆಸ್. ಒಳಗೆ ಹೋದ್ರೆ ಖಾಲಿ ಮಾಡಿ ಒಳಗೆ ಹೊರಗೆ ಕಳ್ಸ. ಓ, H&M ಆರೆಂಜೇ ಬೇಕಂತ ರಾಜಾರಾಣಿಗೆ, ಅದಕ್ಕೆ ಇಲ್ಲಿ ಸಿಗ್ಲಿಲ್ಲ. ಅದಕ್ಕೆ ಈಗ ವಿದ್ಯಾರಣ್ಯಪುರ ಒಳಗೆ ಹೋಗ್. ಲಾಸ್ಟಿಗೆ ಎಲ್ಲಿಗೆ ಬಂದು ಸಂಗಯ್ಯ, ಅಲ್ಲಿಗೆ ಬಂತು ಸಂಗಯ್ಯ. ಫಸ್ಟಿಗೆ ಅಲ್ಲಿ ಹೋಗ್ಬಿಟ್ಟು ನಡೀತಿತ್ತು. ಇಲ್ಲಿ ಬರೋಣ ಒಂದ್ ಸ್ವಲ್ಪ ಗೊತ್ತಾತಲ್ಲ ಎಲ್ಲ ಹಂಗೆ ಹೆಂಗಿತ್ತು ಎಲ್ಲ ನೋಡ್ಬೋದು, ಟಚ್ ಮಾಡ್ಬೋದು, ಫೀಲ್ ಮಾಡ್ಬೋದು. ಒಂದೊಂದು ಕಡೆ ಇರ್ತಾವ, ಒಂದೊಂದು ಕಡೆ ಇರಲ್ಲ. ಇಲ್ಲಿ Mac watch, I watch, back cover A to Z ಎಲ್ಲ ಇದೆ. ಎಲ್ಲ ಯೂಸ್ ಮಾಡ್ಬೋದು. ಯೂಸ್ ಮಾಡೋದು ನೋಡ್ಬಿಡು. ಯಾಕೆ ರೊಕ್ಕ ಕೊಟ್ಟು ತೊಗೊಳೋದು ಐಫೋನ್ ಗೀಫೋನ್? ಯೂಸ್ ಮಾಡಂಗಾದ್ರೆ ಇಲ್ಲಿ ಬರ್ರಿ, ಯೂಸ್ ಮಾಡ್ರಿ. ಅದ್ರಾಗ ಫೋಟೋ ತಕೊಂಡು ಒಂದು ನಾಲ್ಕು ಜನ ಹುಡ್ರು ನಮ್ಮ ಕಡೆಯವ್ರೆ ಅವ್ರು, 100% ನಮ್ಮ ಕಡೆಯವ್ರೆ.
ನಾ ಅದ್ರಾಗ ಒಂದ್ ಫೋಟೋ ತಕೊಂಡ್ ಅಲ್ಲೇ ಕುತ್ಕೊಂಡಿ.
ಅದ್ರೊಳಗೆ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡ್ಕೊಂಡು ಇಟ್ಟು ಹೋಗ್ಬಿಟ್ಟವ್ರು. ರೋಡ್ ಕ್ರಾಸ್ ಮಾಡೋದು ಒಂದು ದೊಡ್ಡ ಸುದ್ದಿ. ಆ ಹುಡುಗನ್ ನೋಡಿ ಎಲ್ಲರೂ ಪಾಪ ನಿಂದಿರ್ಸಿದ್ರು.
ಮನಿಗೆ ಬಂದ್ವಿ. ಫೋನು ಇಲ್ಲಿ ಎಲ್ಲಿ ಸಿಗ್ಲಿಲ್ಲ ಅಣ್ಣಂದು. ಹೋಗಿ ಈಗ ಬೇರೆ ಕಡೆ ಹೋಗಿ ತರ್ತಾರ. ಅದಕ್ಕೆ ನಾನು ಫೀಡಿಂಗ್ ಅದು ಮಾಡಿಸ್ಬೇಕು ಆರೋಗ, ನಂದು ಲೇಟ್ ಆಗುತ್ತೆ ಬೇಡ ಅಂತಂದು ನಾವು ಮನೆಗೆ ಬಂದ್ವಿ. ನಾನು ಸುಂಟಕ್ಕ ಬಿಟ್ಟು ಹೊಂಟಾರಿ ಅಣ್ಣ ತಮ್ಮ ಇಬ್ರು.
ವಿಡಿಯೋ ಮಾಡು, ವಿಡಿಯೋ ಮಾಡು,
ಅವ್ರದ್ದು ವಿಡಿಯೋ ಮಾಡು, ಫೋಟೋ ತೆಗಿ, ವಿಡಿಯೋ ಮಾಡು.
ವಿಡಿಯೋ ಮಾಡಿ. ಯಾರೋ
ಹೆಂಗ ನಾಗ್ ಮಾಡಿದ್ನಳ ಎಲ್ಲ.
ವಿಡಿಯೋ ಮಾಡಕತ್ತಾಳ.
ನಡಿ ನಡಿ.
ಹುಚ್ಚ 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 ಹುಚ್ಚ.
ಹುಚ್ಚ ಬಂದ, ಹುಚ್ಚ ಹುಚ್ಚ ಹುಚ್ಚ.
ಹುಚ್ಚ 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 ಹುಚ್ಚ. ಏ ಹುಚ್ಚ, ಯಾರು ನೀನು? ಯಾರು ನೀವು ಹುಚ್ಚ? ಹ್ಞೂ, ಬಾ ಬಾ, ಒಲ್ಲಮ್ಮ ಒಲ್ಲಮ್ಮ, ಬಾ ಒಲ್ಲ ಬಾ.
ಫೈನಲಿ ಫೋನ್ ತಗೊಂಡ್ರು I Mr and Mrs I ಅವರು. 17 Pro Max, blue colour, deep blue ತಗೊಂಡ್ರು. ಕಲರ್ ಯಾವ್ದಿದ್ರಿ ಅಣ್ಣ, ಐಫೋನ್ ಐಫೋನೇ, ಪರ್ಫಾರ್ಮೆನ್ಸ್ ಎಲ್ಲ ಸೇಮ್. ಕಲರ್ ಅದು ಇಷ್ಟ ಆಗಿತ್ತು, ಅದು ಸಿಗಲಿಲ್ಲ, ಇದು ಅಷ್ಟೇ. ನೋಡ್ರಿ ಎಷ್ಟು ಖುಷಿ ಆಗ್ಯಾನ. ಹಾಂ, ಲಾಗ್ ಮಾಡಕತ್ತ. ಬರ್ರಿ ಹೋಗುಮ್.
ಫೋನ್ ತಗೊಂಡು ಮನಿಗೆ ಬಂದ ಪ್ರೇಮು. ಅಣ್ಣಾರು ಫೋನ್ ತಗೊಂಡು ಅಣ್ಣ ಮನಿಗೆ ಹೋದ. ಪ್ರೇಮು ಈ ಕಡೆ ಬಂದ. ಪ್ರೇಮು ಬರುತ್ತಾನ
ಅಲ್ಲಿ ಬಿಟ್ಟೆ ಬಂದೀನಿ, ಅಲ್ಲಿ ಬಿಟ್ಟು ಫೋನ್ ಸೆಟಪ್ ಮಾಡಿ ಬಂದೀನಿ.
ಬಂದನ ಬರ್ತಾನ. ನನಗೆ ಸಾಕಾಯ್ತು ಸಂಭಾಳ ಸಂಭಾಳ ಹುಡುಗ ಒಬ್ಬಾಕಿಗೆ.
ಅವ್ರ ಪಪ್ಪ ಬಂದನೀಗ.
ಅವ್ರ ಪಪ್ಪ ಬಂದನೀಗ, ಅವ್ರ ಪಪ್ಪನ ಕಡೆ ಹೋಗ್ಕಾನೀಗ. ಹಾಂ, ನನಗೆ ದೀಪ ಹಚ್ಚಿ ಕೊಡವಲ್ಲ, ಕಸ ಹುಡುಗಿಸ್ ಕೊಡವಲ್ಲ, ಹಿಂಗೆ ಮಾಡಿದ್ರೆ ಹೆಂಗ ನೀನು? ಹಾ.
ನಾ ನಿನ್ನಲ್ಲಿ ನಿನ್ನ ಯಾರನ್ನೋ ಕಾಣ್ತಾ ಇದ್ದೀನಿ ನನ್ನ ಮಗನೇ. ನಿನ್ನಲ್ಲಿ ನಾನು ಯಾರನ್ನೋ ಕಂಡೆ ಮಮ್ಮ. ಈ ಅಡ್ಡು ಕೈಲೇ ತಲೆ ತಿರ್ಸೋದ. ಅಯ್ಯೋ, ಕರ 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 ಅಂತ ತಿಳಿ ಮಗನೇ, ಬ್ಯಾಡ್ಲಿ ಮಗನೇ.
ದೀಪ ಹಚ್ಚಿ ನೆದರ್ ತೆಗಿಬೇಕು ಅವನಿಗೆ. ನೆದರಾಗೈತಿ, ಸ್ವಲ್ಪ ಅಳಾಕತ್ತಾನ. ಹೋಗಿ ಬಂದ ಅನ್ಸುಟ್ಟು. ನೆದರ್ ತೆಗೆದು ಮುಂದಿನ ಕೆಲಸ ಮಾಡ್ಬೇಕಿಲ್ಲ ಅಂದ್ರೆ ಸುಮ್ಮ ರೆಸ್ಟ್ ಕೊಡಂಗಿಲ್ಲ. ಅಳ್ದೆ ಅಳ್ದೆ ಮಾಡಿ ಹುಡುಗ. 10 ನಿಮಿಷನೂ ಮಕ್ಕೊಂದಿಲ್ಲ ಪ್ರೇಮ, 10 ನಿಮಿಷನೂ ಮಕ್ಕೊಂದಿಲ್ಲ.
ಹೋದೆ ಮಗನೇ, ಹಂಗೆ ಮಾರಿ ಹಂಗೆ ಮಾರಿ ಮಾರಬಾರ್ದು, ಅಲ್ಲೇದ ಅಲ್ಲೇದ. ದೀಪ 9:30 ಆಗೈತಿ, ಈಗ ಅಡುಗೆ ಮಾಡಾಕತ್ತಾಳ, ರೊಟ್ಟಿ ಮಾಡಾಕತ್ತಾಳ. ಆರೋ ಅಷ್ಟು ಕಿರಿಕಿರಿ ಮಾಡಿದ್ನ ಅಂತ ಆಕಿಗೆ. ನಾನು ಹೋಗಿದ್ನಲ್ಲ, ಬಿಗ್ ಬಾಸ್ ಹತ್ತೈತಿ. ಇವತ್ತು ಫಸ್ಟ್ ಟೈಮ್ ಬರ್ತಿದ್ದು. ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದ ಲೇಟ್ ಆಗಿದ್ದು ಇವತ್ತು. ಅದಿಲ್ಲ ದೀಪ?
ಒಂದು 3-4 ನಿಮಿಷ ಮುಂಚೆಗೆ ಹಚ್ತಿದ್ದಿ ದಿನ.
ಹಾಂ, 10 ನಿಮಿಷ ಮುಂಚೆ. ಈಗ ಹಿಂದೆ ಓಡಿಸ್ತೀನಿ, ಹಿಂದೆ ಓಡಿಸಿ ನೋಡಮ್ ಲೈವ್.
ಹೌದೌದು.
ಒಟ್ಟು ನೋಡ್ಬೇಕಂದ್ರೆ ನೋಡ್ಬೇಕು. ಜಿಯೋ ಹಾಟ್ ಸ್ಟಾರ್. ಮೌಸ್ ಹೆಂಗೆ ಓಡಾಡುತ್ತೆ ನೋಡ್ರಿ ಇವು. ರಿಮೋಟ್ ಇಲ್ಲಿ ಹಿಂಗೆ ಮಾಡಿದ್ರೆ ಮ್ಯಾಜಿಕಲ್ ರಿಮೋಟ್ ಅಂತಾರೆ ಇದಕ್ಕೆ. ಓ, ನಮಗೆ ಗೊತ್ತೇ ಇದ್ದಿದ್ದಿಲ್ಲ ಬಿಡು ಪ್ರೇಮ ಅಂತ ಕಮೆಂಟ್ ಹಾಕ್ಬೇಡ್ರಿ. ಏ, ಇವು ಎದಕ್ಕೆ ತಂದಿದ್ದೀಪ ಇವನ್ನ?
ಏನು?
ಇವು ಎದಕ್ಕೆ ತಂದಿದ್ದಿ?
ನಾನೇ ನಮ್ಮ ಮನ್ಯಾಗ ಸಣ್ಣ ಹುಡುಗ ಐತಿ ಪ್ರೇಮು ಅನ್ನವ, ಒಂದು ಚಿಪ್ಸ್ ಕೊಡ್ಲಿ ಅಂತ ಹಂಗೆ ಇಸ್ಕೊಂಬಂದಿ ನಾನು.
<laughs> ರೊಟ್ಟಿ ಮಾಡ್ಯಾಳ, ಮತ್ತೇನು ಮಾಡ್ಯಾಳ ತೋರಿಸ್ತೀನಿ ನೋಡ್ರಿ. ಏನು ಮಾಡ್ಯಾಳ? ರೈಸ್ ಮಾಡ್ಯಾಳ. ಮತ್ತೇನು ಮಾಡ್ಯಾಳ? ಪಾಲಕ್ ಪಲ್ಯ ತಳಸ್ಯಾಳ. ಮತ್ತಿದು ಹೀರಿಕಾಯಿ ಪಲ್ಯ ಮಾಡ್ಯಾಳ. ಇನ್ನು ತಿಂದು ಹೆಲ್ತ್ ಹಾಳು ಮಾಡಿಕೊಂಡು ಇದನ್ನು ತಿಂದು ಮತ್ತು ಅದನ್ನು ಕವರ್ ಮಾಡ್ಕೊಳ್ಳೋದು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಕಡಿದೆತ್ತಿ ಕಡೆ ಹಾಕದಂಗೆ ಹಿಂಗೆ ಏನು ಮಾಡೋದು? Morning guys. ಈಗ ತಾಯಿ ಮಗ ಏನು ಮಾಡಕತ್ತಾರೆ ಇವರು? ಏನು ಮಾಡಕತ್ತೀರಿ? ಏನು ಮಾಡಕತ್ತೀರಿ?
ಸುಮ್ ಕೂತೀವಿ ನಾವು.
ಬಿಸ್ಲಿಗೆ.
ಕೆಲ್ಸ ಇರ್ಲಾರ್ದವ್ರೆ. ಅವ ಅಂತೂ ಮುಂಜಾನೆ ಒಬ್ರು ಯಾರು ಎತ್ಕೊಂಡ್ ಕುಂದ್ರಿ ಅಂತ ಕೈ ಹಿಡ್ದ ಬಿಡ್ತಾನೆ. ಈ ಟಿ ಶರ್ಟ್ ಮೇಲೆ ಹೆಂಗೆ ಕಾಣಕತ್ತ ನೋಡ ಯಾರು.
ದೊಡ್ಡ ಕಣ ಕಣ.
ದೊಡ್ಡವ ಕಣಂಗೆ ಕಾಣಕತ್ತಾನೆ. ದೊಡ್ಡವ ಇಲ್ಲ ಅಂದೆ ಏನೋ, ಸಣ್ಣವ ಮಾಡಿ ಅವನಿಗೆ ಎಲ್ಲ ತಿಳಿದೈತೆ. ಅವನಿಗೆ ನಾಟಕ ಗಿತ್ತಿ ಅದನವ, ಬುಸುರು ಬಳ್ಳಿ ಅದನವ, ಬುಸುರು ಬಳ್ಳಿ. ಒಂದು ಅವನಿಗೆ ಎತ್ಕೋಬೇಕಂತ, ಇಲ್ಲ ಚಾ ಮಾಡ್ಕೊಂಬರ್ಬೇಕಂತ, ಇಂಥವು ರಿಸ್ಟ್ರಿಕ್ಷನ್ ಬೀಳ್ತಾವ ನಮಗೆ. ಗೈಸ್, ದೀಪಾ ಪ್ರೆಗ್ನೆಂಟ್ ಇದ್ದಾಗ ಒಂದು ಕೆಲಸ ಮಾಡ್ತಿದ್ದಿಲ್ಲ ನಾನು ಬೇಕಂತ ಒಂದು ಕೆಲಸ. ಮೊದಲಾದರೂ ಯಾವಾಗೂ ಮಾಡ್ತಿದ್ದಿಲ್ಲ ನಾನು, ಒಂದು ಕೆಲಸ ಮಾಡ್ತಿದ್ದಿಲ್ಲ ಮನ್ಯಾಗ. ಅಷ್ಟೇ ಯಾವಾಗಾರ ಒಂದು ಸಲ ಆಕಿಗೆ ಆರಾಮಿಲ್ಲ ಅಂದಾಗ, ಆಕಿಗೆ ಬೇಸರ ಆದಾಗ ಅಷ್ಟೇ ಹೆಲ್ಪ್ ಮಾಡ್ತಿದ್ದೆ. ಬಿಟ್ರೆ ಆಕೆ ಪ್ರೆಗ್ನೆಂಟ್ ಆದಾಗ ಕೆಲಸ ಮಾಡಬೇಕು ಜಾಸ್ತಿ ಪ್ರೆಗ್ನೆಂಟ್ ಇರೋರು ಅಂತ ಅಂತಿದ್ರಲ್ಲ ದೊಡ್ಡವರು, ನುಗ್ಗ ಕೆಲಸ ಹಚ್ತಿದ್ದೆ ಆಕಿ. ಒಂದು ಕೆಲಸ ಆಕಿ ಎಷ್ಟು ಬೈದ್ರೂ, ಎಷ್ಟು ನೀಚದಿ ಅಂತ ಆಕಿ ಏನು ಅನ್ಕೊಂಡ್ರು ಕೇಳ್ತಿದ್ದಿಲ್ಲ. ಆಯ್ತು ನೀನೇ ಮಾಡಂತಿದ್ದೆ. ಆಮೇಲೆ ಈ ಪಾಪು ಆಯ್ತಲ್ಲ, ಆವಾಗಿಂದ ಆಯ್ತು ನಾ ಕೆಲಸ ಮಾಡ್ತೀನಿ, ಅವ್ನು ಎತ್ಕೊಂಡು ಕುಂದ್ರ ಅಂತ. ಅವ್ನು ಎತ್ಕೊಂಡು ಕುಂದ್ರಾಕ ಯಪ್ಪ ಒದ್ದಾಡಿ ನನ್ನ ತಲೆ ತಬ್ಬರಿಸ್ಬಿಡ್ತಾನೆ. ಅದಕ್ಕೆ ಈಗ ಏನು ಮಾಡ್ತೀನಿ, ಆಯ್ತು ತಗೋರ್ವ ನೀನೇ ಎತ್ಕೊಂಡು ಕುಂದ್ರ, ನಾ ಹಾಂ ಎತ್ಕೊಂಡು ಕುಂದ್ರವ ನಾ ಕೆಲಸ ಮಾಡ್ತೀನಿ ಅಂದ್ಬಿಡ್ತೀನಿ. ಏನಾತವ, ಏನಾತು? ಅಬ್ಬಬ್ಬಬ್ಬಬ್ಬಬ್ಬ. ಹ್ಞೂ ಹಿಡ್ಕೊಂಡು ಏನು ಮಾಡಕತ್ತಿಲ್ಲ ಇಲ್ಲಿ? ಹೋಗೋರಿಗೆ ಬರೋರಿಗೆ ಹಾಯ್ ಬಾಯ್ ಮಾಡಕತ್ತೆ ಮಗನೇ? ಹಾಂ, ಹೋಗೋರಿಗೆ ಬರೋರಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಕಾಲಿಟ್ಟು ಹೆಂಗೆ ಹಿಡ್ಕೊಂಡು ನಿಂತ ನೋಡ್ರಿ ಇಲ್ಲಿ. ಓನಲ್ಲೇ ಮಗನೇ, ಸ್ಟೈಲ್ ನಿನ್ನ.
ಅಮ್ಮ ಕೂದ್ಲ ಬಿಡಪ್ಪ, ಅಮ್ಮ ಕೂದ್ಲ ಬಿಡಮ್ಮ.
ಸ್ಟೈಲ್ ಮಾಡ್ತೇನೆ ಮಗನೇ, ಸ್ಟೈಲ್ ಸ್ಟೈಲ್ ಮಾಡ್ತಿ.
Good morning.
ಅಕ್ಕಿ ನೋಡ್ರಿ ಹೆಂಗೆ ಹೇಳು. ಹುಚ್ಚಿ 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 ನನ್ನ ನೀನು ಪ್ರೀತ್ಸಮ್ಮ. ಹುಚ್ಚಿ, ಏ ಹುಚ್ಚಿ, ದೇವಿನ ಗತೆ ಮಾಡ್ದೀಪ, ದೇವಿನ ಗತೆ ಮಾಡ. ನನಗೆ ಅಂಜಿಸ್ತಿರ್ತಿಯಲ್ಲ ಹಂಗೆ ಮಾಡ. ಏ ದೀಪ, ನನಗೆ ಅಂಜಿಸ್ತಿರ್ತಿಯಲ್ಲ ಹಂಗೆ ಮಾಡ.
ಏನ? ನಿಂದೇನ್ ಫ್ಯಾಷನ್?
ಸ್ಕರ್ಟ್ ಇದು, ಸ್ಕರ್ಟ್ ನೋಡ್ರಿ.
ಮೌನಿಕಾ ಹಾಕೋತಾಳಲ್ಲ ಅದೊಂದು ಸ್ಕರ್ಟ್.
ಸ್ಕರ್ಟ್ ಮೋನಿಕಾ ಹೌದು.
ತಮ್ಮಲ್ಲಿ ತೋರಿಸ್ತೀನಿ.
ಜುಮಟ್ ಜುಮಟ್ ಜುಂಪ ಜುಮಟ್. ನಾ ಚಾ ಮಾಡು.
ತಾಯಿ ಹಂಗೆ ಎತ್ಕೊ.
ಈಗ ಅವನ ತಳಗ ಹಾಕಿ ಹೋಗ, ಅವ್ನ ತಳಗ ಹಾಕಿ ಹೋಗಪ್ಪ.
ಏ ತಗೋ ಬರ.
ಚಂತನ ಎತ್ಕೊಂಡು ಎತ್ಕೊಂಡು ಹಂಗೆ ಮಾಡ ನಿಂದ ಸಲಿ ಅವನಿಗೆ.
ಹೌದಾ ಮಗನೇ?
ಅತಿ ಪ್ರೀತಿ ಒಳ್ಳೇದಲ್ಲ.
ಮಗನೇ ನನ್ನ
ನಾವು ಅಂತೂ ಹಾಕಿ ಕೊಟ್ಟಿರ್ತೀನಿ ಆರೋಗ, ಹೊಡಿತಿರ್ತೀನಿ ನಾನು ಆರೋಗ. ಅಯ್ಯಪ್ಪ, ಇದೇನೇ ಚಸ್ಮಾ ಕೈಯಾಗ ಬಂತಲ್ಲ ಮುರಿದು? ಯಾರು ಮುರಿದಾರ ದೀಪ ಇದನ್ನ?
ನಮ್ಮ ಅಣ್ಣ ಗಿಫ್ಟ್ ಕೊಟ್ಟಿಲ್ಲ ಅಂತ ಮುರಿದ್ನ? ಇಲ್ಲ, ಅವತ್ತು ಹಾಕೊಂಡಿದ್ದಾದ್ರೆ ಅವನ ಕೈಯಾಗೆ ಇತ್ತು, ಯಾವ ಮುರಿದ್ನೇ ಗೊತ್ತಿಲ್ಲ. ಹಾಂ, ಹೋಯ್ತು ಒಂದು ಚಸ್ಮಾ. ಇನ್ನೊಂದು ಚಸ್ಮಾ ತಗೋತೀನಿ ದೀಪ. ಅದು ಹೋಯ್ತಲ್ಲ, ಇನ್ನೊಂದು ಚಸ್ಮಾ ತಗೋತೀನಿ.
ಏ ಪಾವರ್ ಹಾಕೊಂಡ್ರು ಬಾ, ನಾನು ಸಿಟ್ಟು ತರಿಸ್ಬೇಡ ಮುಂಜೆ ಮುಂಜಾನೆ ಅದು.
ಹಾಕೊಂಡಿದ್ದೆ ಹಾಕೊಂಡಿದ್ದೆ ಚಸ್ಮಾ ಹಾಕೋಬಾರ್ದು. ಏನು ಬರೀ ಹಾಕೊಂಡಿದ್ದೆ, ಎಷ್ಟು ಸಲ ಒಂದೇ ಚಸ್ಮಾ ಐತೆ ನಿಮ್ಮ ಕಡೆ ಅಂತಾರೆ. ಹೌದಿಲ್ಲ? ಬಾ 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 ಬಾ, ಮಾಡು ಬಾ, ಜಲ್ದಿ ಬಾ.
ಹೇ, ಮಾಡ್ಕೊಡ.
ಏನು ಏನು ಮಾಡ್ಕೊಡ್ಬೇಕು?
ಚಾ ಮಾಡ್ಕೊಂಬ ಹೋಗು.
ಮುಚ್ಕೊಂಬಾ, ಎದ್ದು ಬಾ.
ಜಲ್ದಿ ಹೋಗು.
ಬಾ ಬಾ, ಅಲ್ಲಿ ಒಳಗೆ ತೊಂಬ. ಏ ತೊಂಬ, ನಾ ಹೊರಗೆ ಎತ್ಕೊಂಡು ಹೋಗ್ತೀನಿ. ಫಸ್ಟ್ ತೊಂಬ ಅಂದ್ರೆ ತೊಂಬ ನೀನು. ಇವ್ರ ಸಂಬಂಧ ಸಾಕು ಸಾಕಾಗೈತೆ ನೋಡ್ರಿ. ಏನರ ಒಂದು ಐಡಿಯಾ ಇದೆ ಹೇಳ್ರಿ ಅದಕ್ಕೆ. ಮಗನೇ ಮಗನೇ ಮುದ್ದು ಮಗನೇ, ನನ್ನ ಪ್ರೀತಿಯ ಮಗನೇ. ಅಲ್ಲಿ ಮಾವು ಹೊಕ್ಕಳು, ನಿಮ್ಮ ಅವ್ಗ ಹೋಗೋದು ನೋಡ್ತೇನೆ ನೋಡ್ರಿ. ನೀವು ಒದ್ದಾಡಕತ್ತಾರ ಅವ್ನಿಗೆ ಎದಕ್ಕೆ ಎತ್ಕೊಳಕ್ಕೆ ಕುಂದ್ರಾಕ ಒಲ್ಲೆ ಅಂತೇಳಿ ತೋರಿಸ್ ನಿಮ್ಗೆ. ಸುಮ್ ಕುಂತಂದ್ರೆ ಅವ್ನಿಗೆ ಎತ್ಕೊಂಡ್ ಕುಂದಿರ್ತಾನ ಅವ್ರು, ಅವ್ನ ಜೋಡಿ ಹೆಂಗೆ ಕುಂದಿರ್ತಾನ ಹಂಗೆ. ನನ್ನ ಕಡೆ ಹಂಗೆ ಕುಂದ್ರಂಗಿಲ್ಲ ಅದು ಹುಡುಗ. ಗೈಸ್, ದೀಪಾ ನಾ ಒಂದು ರೀಲ್ಸ್ ಆ್ಯಕ್ಟಿಂಗ್ ಮಾಡಿ ತೋರಿಸ್ತಾವ ನೋಡ್ರಿ. ಹಾಂ, ಈ ಕಡೆ ಬಾ ಬ್ಯಾಕಿಗೆ.
ಇದು ಫೋನಾ ಇದು?
ಹಾಂ, ಇದು ಫೋನ್. ಸೆಲ್ಫಿ ಹಿಡ್ಕೊಂಡು ಮಾಡ್ತಿದ್ದೇನ?
ಹಾ.
ಹ್ಞೂ.
ನಿಮ್ಮಯ ಎಂಟ್ರಿಗೆ ಲೇಟಿದೆ, ಠಿಕ್ ಠಿಕ್. ಮೊದಲೇ ಸಿಗಬಾರ್ದಿತ್ತ, ಹಾಯಾಗಿರಬಹುದಿತ್ತ, ಹೃದಯದ ಬ್ಯಾಟರಿ ಖಾಲಿ, ಪ್ರೀತಿ ಎಂಬ ಸಣ್ಣ ಪಿನ್ನಿನ ಚಾರ್ಜರು.
ಈಗ ಮಾಡಿ ಮಾಡಿ ಅಸಹ್ಯ ಮಾಡಿ ತೋರಿಸ್ತಾಳೆ ನಿಮ್ಮವ್ವ. ಮೊದಲು ಅದನ್ನೇ ನೋಡಿ ಇಷ್ಟಪಟ್ಟಿಲ್ಲ ನಿಮ್ಮವ್ವ, ಗೊತ್ತೈತಾ?
ನಿಮ್ಮ ಹತ್ರ ಆಯ್ತಾ? ನಿಮ್ಮ ಹತ್ರ ಆಯ್ತಾ?
ಅದನ್ನೇ ನೋಡಿ ಇಷ್ಟಪಟ್ಟು ಈಗ ಅದನ್ನು ನಾನು ತೋರಿಸಿ ತೋರಿಸಿ ಹಂಗ್ಸಿದ್ರೆ ಇದು ಯಾವ ನ್ಯಾಯ ಗುರು? ನ್ಯಾಯನ ಗುರು? ನಿನ್ನ ನ್ಯಾಯ ಅಂತಾರೆ ಗುರು ಇದಕ್ಕೆ. YouTube channel Mr and Mrs Sai vlog ನೋಡ್ಕೋತ ಟೀ ಕುಡಿಯಾಕತ್ತೀವಿ ನೋಡ್ರಿ ನಾವು.
ಒಬ್ಬ ಪಿಚ್ಕಾರಿ ಹೊಡೆದ್ ನೋಡಿ. ಹಾ, ಈಗ ಬಂದಾಗ ಹೊಡಿಬೇಕಾಯ್ತಕ್ಕ ನೀವು.
ಟೈಮಿಂಗ್ ಐತಿ. ಅಪ್ಪನ ಕೈಯಾಗಿದ್ದಾಗ ಹೊಡ್ಲಿಲ್ಲ ಅವ ಪಿಚ್ಕಾರಿ, ಅವ್ರ ಅವನ ಕೈಯಾಗ ಹೋಗೋದಾಗ ಹೊಡೆದವ. ಒಂದು ಬರ್ಲೆ ಸಾಂಗ್.
ಜೀಕುವಿನ ಜೊತೆಯಲ್ಲಿ ಕಾಯುವೆನು ಕಣ್ಣಲ್ಲಿ, ಜೊತೆಗಿರುವೆ ಚಿತೆಯಲ್ಲಿ. ಈ ಮೊದಲ ನೋಟಕ್ಕೆ ಹೆಜ್ಜೆ ತಾಳ ತಪ್ಪಿದೆ, ನಾನಿಂತ ನೆಲವನು ಕಾಲ ಬೆರಳು ತಪ್ಪಿದೆ, ಕಣ್ಣಲ್ಲೇ ಕಣ್ಣಿಡುವ ಹೊಸ ಕಾವರಿಕೆ. ಹೋಗೋ ನೀನು ಸಾಕು, ನಾನಿನ್ನು ಬೇಯಬೇಕು. ನಾನು ಸುಮ್ಮ ಹಾಡಾಕತ್ತೀನಿ. ಹೋಗೋ ನೀನು ಸಾಕು, ನಾನಿನ್ನು ಬೇಯಬೇಕು, ಈ ಏಕಾಂತದ ಬೆಂಕಿ ಊರಲಿ.
ಉಸಿರಿನ ಬಿಸಿಯು ತಗುಲಿದ ಮೇಲೆ ಮುಂದಕ್ಕೆ ಹಾಡು ಇನ್ನೇತಕ್ಕೆ ಅನುರಾಗದ ಅಪರಾಧಕ್ಕೆ.
ಓ ಕನಸ ಜೋಕಾಲಿ. ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುಮು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಮು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care.
Bye bye guys.
Bye.